ಹೇಳ್ತೀನಿ.
ಹೈದರಾಬಾದ್ ಕರ್ನಾಟಕ ಅಂದ್ರೆ ಏನು, ಹೈದರಾಬಾದ್ ಕರ್ನಾಟಕದ ಪ್ರದೇಶದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು ಯಾವುವು, ಅವು ಅನುಭವಿಸಿದ ಸಂಕಷ್ಟಗಳು ಏನು, ಆಗಿನ ಕಾಲದಲ್ಲಿ ಅವರ ವಿದ್ಯಾಭ್ಯಾಸ ಇರ್ಬೋದು, ಆಗಿನ ಜೀವನ ಇರ್ಬೋದು, ಆಗಿನ ಬದುಕಿರ್ಬೋದು, ಎಷ್ಟು ದುಸ್ತರವಾಗಿತ್ತು ಅನ್ನೋದನ್ನು ಇಂದಿನ ಮಕ್ಕಳಿಗೆ ತಿಳಿಸಿಕೊಡುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಉಪನ್ಯಾಸಕರಾಗಲಿ ಆವತ್ತಿನ.
ಹೌದು, ಈಗ ಆಕ್ಚುಲಿ ಖಂಡಿತ ಈ ಕಾರ್ಯಕ್ರಮದಲ್ಲಿ ನಾವು ಅದನ್ನ ಹೆಚ್ಚು ಹೆಚ್ಚು ಒತ್ತು ಕೊಡ್ಬೇಕು. ಬರೀ ನಾವು ಇದಕ್ಕೆ ಹೋರಾಟ ಮಾಡಿದ್ರೆ ಆ ಹೋರಾಟದ ಜೊತೆಗೆ ಏನದ ಪ್ರತೀಕ ಅಂತ. ಈಗ ಮೋಡಿ ಭೀಮಜ್ಜ ಸರ್ಕಲ್ ಇದೆ, ಪುಂಡ್ಲಿಕಪ್ಪ ಜ್ಞಾನಮೋಟಿಯವರ ಮೇಲ್ಸೇತು ಅಂತ ಇದೆ, ಸರ್ಕಾರ ಸತ ಒಪ್ಕೊಂಡಿದೆ. ಆದ್ರೆ ಇಲ್ಲಿವರೆಗೂ ಅವ್ರಿಗೆ ಗೂಡು ಅಳಿಸುವಂತ ಕೆಲಸ ಆಗಿಲ್ಲ.
ಸರ್, ಇವಾಗ ಸ್ವಾತಂತ್ರ್ಯ ಹೋರಾಟ ಅಂತಂದ್ರೆ ಅದೊಂದು ಸಂಘಟನೆ, ಅದೊಂದು ದೇಶದ ಅಸ್ಮಿತೆ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಅಲ್ಲಿ ಧರ್ಮ, ಜಾತಿ ಯಾವುದನ್ನು ನೋಡ್ಲಾರ್ದೇ ಸ್ವಾತಂತ್ರ್ಯಕ್ಕಾಗಿ ಮಹನೀಯರು ಹೋರಾಟ ಮಾಡಿದ್ರು. ಈ ಪ್ರಸ್ತುತ ದಿನಮಾನಗಳಲ್ಲಿ ಜಾತಿ, ಧರ್ಮ, ಪಂಥ ಇದೇ ಉನ್ನತ ಸ್ಥಾನ, ನಮ್ದೇ ಮೇಲ್ವರ್ಗ ಅಂತ ಅನ್ನೋ ಮನಸ್ಥಿತಿ ಒಳಗೆ ತಾವು ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ? ಈ ಕಾರ್ಯಕ್ರಮ ಅಂತ ಯುವಕರಿಗೆ ಏನ್ ಪ್ರೇರಣೆ ನೀಡುತ್ತೆ?
ಮಹಾತಪಸ್ವಿ ಮುರುಡಿ ಭೀಮಜ್ಜನವರು ಹಾಗೂ ಮಾಜಿ ಶಾಸಕರು, ಸ್ವಾತಂತ್ರ್ಯ ಯೋಧರಾಗಿರುವಂಥ ಪುಂಡ್ಲಿಕಪ್ಪ ಜ್ಞಾನಮೋಟಿಯವರ ಸ್ಮರಣೆ ಮಾಡುವಂತಹ, ಗೌರವಿಸುವಂತಹ ಒಂದು ಮಹತ್ವಪೂರ್ಣವಾದಂಥ ಕಾರ್ಯಕ್ರಮವನ್ನು, ಕೆಲಸವನ್ನು ಜ್ಞಾನಮೋಟೆ ಕುಟುಂಬ ಹಾಗೂ ಆ ಟ್ರಸ್ಟಿಯವರು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಪದವಿ ಕಾಲೇಜಿನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಪದವಿ ಕಾಲೇಜು ಅಂದರೂ ಕೂಡ ಒಟ್ಟು ವಿದ್ಯಾರ್ಥಿಗಳಿಗೆ ಈ ಭಾಗದ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಹೇಗಾಯಿತು, ಹೈದರಾಬಾದ್ ಕರ್ನಾಟಕ ವಿಮೋಚನೆ ಆಗಲಿಕ್ಕೆ ಎಷ್ಟೆಲ್ಲ ಮಹನೀಯರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು, ಇಲ್ಲಿ ಯಾವುದೇ ಮತ ಭೇದ ಜಾತಿ ಇಲ್ಲದೇ ಎಲ್ಲರೂ ಕೂಡ ಇಲ್ಲಿ ಹೈದರಾಬಾದ್ ಆಡಳಿತ ಸಂಸ್ಥಾನಿಕರನ್ನ ಹೊರಗೆ ಹಾಕಲಿಕ್ಕೆ ಎಷ್ಟೊಂದು ಹೋರಾಟಗಳನ್ನು ಮಾಡಿದರು ಅನ್ನೋದನ್ನು ನೆನಪಿಸ್ಕೋಸ್ಕರವಾಗಿ ಇವತ್ತು ಪದವಿ ಕಾಲೇಜಿನಲ್ಲಿ ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಒಂದು ಉಪನ್ಯಾಸ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಕಾರಣ ಏನು ಅಂದರೆ, ಪದವಿ ವಿದ್ಯಾರ್ಥಿಗಳಿಗೆ ಈ ನಮ್ಮ ದೇಶದ ಬಗ್ಗೆ, ಈ ಮಣ್ಣಿನ ಬಗ್ಗೆ, ಈ ನೆಲದ ಬಗ್ಗೆ ಈ ಕಿಂಚಿತ್ತಾದ್ರೂ ಗೊತ್ತಾಗಲಿ ಅಂತೇಳಿ. ಯಾಕೆ ಹೈದರಾಬಾದ್ ಕರ್ನಾಟಕ ಹೋಗಿ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಅಂತ ಒಂದು ಅಭಿವೃದ್ಧಿ ಮಂಡಳಿ ಥರ ಆಗಿದೆ ಏನು ಅದು ಕಲ್ಯಾಣ ಕರ್ನಾಟಕ ಭಾಗ ಅಂತ ಕರಿತೀವಿ. ಹೈದರಾಬಾದ್ ಕರ್ನಾಟಕ ಅಂದ್ರೆ ಏನು, ಹೈದರಾಬಾದ್ ಕರ್ನಾಟಕದ ಪ್ರದೇಶದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು ಯಾವುವು, ಅವು ಅನುಭವಿಸಿದ ಸಂಕಷ್ಟಗಳು ಏನು, ಆಗಿನ ಕಾಲದಲ್ಲಿ ಅವರ ವಿದ್ಯಾಭ್ಯಾಸ ಇರ್ಬೋದು, ಆಗಿನ ಜೀವನ ಇರ್ಬೋದು, ಆಗಿನ ಬದುಕಿರ್ಬೋದು, ಎಷ್ಟು ದುಸ್ತರವಾಗಿತ್ತು ಅನ್ನೋದನ್ನು ಇಂದಿನ ಮಕ್ಕಳಿಗೆ ತಿಳಿಸಿಕೊಡುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಉಪನ್ಯಾಸಕರಾಗಲಿ ಆವತ್ತಿನ ದಿನ ನಡೆಯುವಂಥ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಮಾಡಿಕೊಡೋ ಕೆಲಸವನ್ನು ಈ ಸಮಿತಿ ಮಾಡ್ತಾ ಇದೆ. ಹೀಗಾಗಿ ಹೈದರಾಬಾದ್ ವಿಮೋಚನಾ ಹೋರಾಟದಲ್ಲಿ ಮಡಿದಂತಹ ಜನರು ಇವತ್ತು ಯಾರೂ ಇಲ್ಲ, ಎಲ್ಲ ಹಿರಿಯರು ಇವತ್ತು ಅಸ್ತಂಗತರಾಗಿದ್ದಾರೆ. ಅವರ ಸಂಸ್ಮರಣೆ ನೆಪದಲ್ಲಿ ಇವತ್ತು ನಾವೆಲ್ಲರೂ ಮತ್ತೊಮ್ಮೆ ಮೆಲುಕು ಹಾಕುವಂಥ ಕಾರ್ಯಕ್ರಮವನ್ನು ಈ ಎರಡೂ ಪೂಜ್ಯರ ಸಮಕ್ಷಮದಲ್ಲಿ ಮಾಡ್ತಾ ಇರೋದು ಸಂತೋಷವನ್ನು ತಂದಿದೆ ಅಂತ ಹೇಳ್ಬೋದು.
ಮತ್ತ ಈಗ ಅಂತೆಲ್ಲ ಕಾಣ್ತಾ ಇದ್ವಿ, ಆದ್ರ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು ನಾವು ಕಾಣ್ತಾ ಇಲ್ಲ. ಯಾರೋ ಜಾತಿ ಸೂಚಕವಾಗಿ ದಾರ್ಶನಿಕರ ಮಹನೀಯರನ್ನ ಪ್ರತಿಯೊಂದು ಸರ್ಕಲ್ ನಲ್ಲಿ ಅವ್ರವ್ರದ್ದು ನಾಮಫಲಕ ಅಳವಡಿಸಿದ್ದಾರೆ. ಆದ್ರೆ ಸ್ವಾತಂತ್ರ್ಯ ಹೋರಾಟಗಾರನ ಗುರುತಿಸಕ್ಕಂತ ಕೆಲಸ ಇವರಿಗೆ ಆಗಿಲ್ಲ. ಈ ಕಾರ್ಯಕ್ರಮದ ಮೂಲಕ ಯುವ ಜನತೆಗೆ, ಈ kushtagi ತಾಲೂಕಿನ ಜನತೆಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹೌದು, ಈಗ ಆಕ್ಚುಲಿ ಖಂಡಿತ ಈ ಕಾರ್ಯಕ್ರಮದಲ್ಲಿ ನಾವು ಅದನ್ನ ಹೆಚ್ಚು ಹೆಚ್ಚು ಒತ್ತು ಕೊಡ್ಬೇಕು. ಬರೀ ನಾವು ಇದಕ್ಕೆ ಹೋರಾಟ ಮಾಡಿದ್ರೆ ಸಾಕು, ಆ ಹೋರಾಟದ ಜೊತೆಗೆ ಏನದ ಪ್ರತೀಕ ಅಂತ. ಈ ಮುರುಡಿ ಭೀಮಜ್ಜ ಸರ್ಕಲ್ ಇದೆ, ಪುಂಡ್ಲಿಕಪ್ಪ ಜ್ಞಾನಮೋಟಿ ಅವರು ಮೇಲ್ಸೇತು ಅಂತ ಇದೆ, ಸರ್ಕಾರ ಸತ ಒಪ್ಕೊಂಡಿದೆ. ಆದ್ರೆ ಇಲ್ಲಿವರೆಗೂ ಅವ್ರಿಗೆ ಬೋರ್ಡ್ ಅಳವಡಿಸುವಂತ ಕೆಲಸ ಆಗಿಲ್ಲ. ನಾವು ಈ ಪದೇ ಪದೇ ನಮ್ಮ ಸೇವಾ ಟ್ರಸ್ಟಿಂದ ಸಾಕಷ್ಟು ಸರಿ ನಾವು ಮನವಿ ಕೊಟ್ಟಿದ್ದೀವಿ, ಮಿನಿಸ್ಟ್ರಿ ಕೊಟ್ಟಿದ್ದೀವಿ, ಮತ್ತೆ ಬೇರೆ ಬೇರೆ ಶಾಸಕರಿಗೆ ಕೊಟ್ಟಿದ್ದೀವಿ, ಸರ್ಕಾರಕ್ಕೂ ಮನವಿ ಬರೆದಿದ್ದೀವಿ. ಆದ್ರೆ ಈವರೆಗೂ ಅದು ಜಾರಿ ಬಂದ. ಆದ್ರೆ ಅರ್ಧಕ್ಕೆ 50% ಕೆಲಸ ಆಗಿದೆ, ಬೋರ್ಡ್ ಇದೆ, ಅದನ್ನ ನೇತು ಹಾಕೋ ಕೆಲಸ ಆಗಿಲ್ಲ. ಅದಕ್ಕೆ ನಾ ದಯವಿಟ್ಟು ಏನು ಹಿಂದೆ ಕರಡಿ ಸಂಘನವರು ಬಹಳ ಪ್ರಯತ್ನ ಮಾಡಿದ್ರು, ಅವ್ರ ಕಾಲಘಟ್ಟದಲ್ಲಿ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ಆದ್ರೆ ಈಗ ಹೊಸ ಸಂಸದರು ಬಂದಾರೆ, ಮತ್ತೆ ಸಚಿವರು ಇದ್ದಾರೆ, ಶಿವರಾಜ್ ತಂಗಡಿ ಅವರು ಇದ್ದಾರೆ, ಮತ್ತೆ ರಾಜಶೇಖರ್ ಹಿಟ್ನಾಳ್ ಅವರು ಇದ್ದಾರೆ ಸಂಸದರು. ಅವ್ರು ಮನಸ್ಸು ಮಾಡಿದ್ರು ಅಂದ್ರೆ ಖಂಡಿತ ಇವತ್ತು ಈ ಹಿಂದಕ್ಕೆ ಉಪಮುಖ್ಯಮಂತ್ರಿಗಳಾಗಿದ್ರ, ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ರ ಯಾರು ಕಾರಜೋಳ ಅವರು, ಅದಕ್ಕೆ ಇದು ಮಾಡಿ ಮೇಲ್ಸೇತುವೆ ಉದ್ಘಾಟನೆ ಮಾಡಿ ಸಣ್ಣ ಬೋರ್ಡ್ ನೇತ್ ಹಾಕೋಗಿತ್ತು, ಅದು ಕಾಲಘಟ್ಟದಲ್ಲಿ ಇದು ಹೋಗಿತ್ತು.
ಗೋವಿಂದ ಕಾರಜೋಳ.
ಇವತ್ತಿಗೂ ಸಹ ಮೇಲ್ಸೇತುವೆ ಅಂತ ಅನ್ನೋದು ಅಷ್ಟೇ ನಮ್ಗೆ ಗೊತ್ತಿದೆ. ಆದ್ರೆ ಆಕ್ಚುಲಿ ಅಲ್ಲೇ ಪುಂಡ್ಲಿಕಪ್ಪ ಜ್ಞಾನಮೂರ್ತಿ ಅವರ ಹೆಸರು ಕಾಣ್ಬೇಕಾಗಿತ್ತು ಅವ್ರು. ಯಾಕಂದ್ರೆ ಅವರು ನಮ್ಮ ಈ ಭಾಗಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಮಹಾತ್ಮ ಅವರು. ಅವ್ರನ್ನ ನಾವು ಹೆಂಗೆ ನಾವು ಅಂಬೇಡ್ಕರ್ ಅಂತ ಎಷ್ಟು ಪ್ರೀತಿ ಗೌರವದಿಂದ ಇವತ್ತು ನಾವು ಇದ್ ಮಾಡ್ತೀವಿ, ಹಂಗತಿನೇ ನಾವು ಮುರಡಿ ಭೀಮಜ್ಜರನ್ನ ಪುಂಡ್ಲಿಕಪ್ಪ ಜ್ಞಾನಮಠರನ್ನ ನೆನೆಸ್ಬೇಕು. ನಾವು ಪ್ರತಿಯೊಬ್ಬರು ಯುವಕರು ನೆನೆಸ್ಬೇಕು, ಮುಂದಿನ ಪೀಳಿಗೆನೂ ನೆನೆಸ್ಬೇಕು. ಯಾಕಂದ್ರೆ ಇವತ್ತು ನಾವು ಆಗಲೇ ನಮ್ಮ ಲೋಕೇಶ್ ಸರ್ ಹೇಳಿದಂಗೆ ನಾವು ಸ್ವಚ್ಛಂದವಾಗಿ ಹಾರಾಡ್ತೀವಿ, ಮಾತಾಡ್ತೀವಿ, ಖುಷಿ ಆಡ್ತೀವಿ ಅಂತಂದ್ರೆ ಅವ್ರ ಹೋರಾಟನೇ ಕಾರಣ, ಅವ್ರ ಪ್ರಾಣ ತ್ಯಾಗನೇ ಕಾರಣ. ಅಂತ ಪ್ರಾಣ ತ್ಯಾಗಿಗಳ ಒಂದು ಗುರುತಿಗಾಗಿ, ನೆನಪಿಗಾಗಿ ಮೇಲ್ಸೇತುವೆಗೆ ಹೆಸರಿಟ್ಟೋಗಿ ಸರ್ಕಾರ. ಆದ್ರೆ ಆ ಸರ್ಕಾರ ಆ ಮೇಲ್ಸೇತುವೆಗೆ ಹೆಸರಿಲ್ಲ. ಅದಕ್ಕೆ ದಯವಿಟ್ಟು ನಾವು ಆ ಮೇಲ್ಸೇತುವೆಗೆ ಆ ಪುಂಡ್ಲಿಕಪ್ಪ ಜ್ಞಾನಮೋಟಿ ಅವರ ಹೆಸರನ್ನ ನಾಳೆ ಬರುವಂತ ಕಾರ್ಯಕ್ರಮ ದಿನದಂದ ನೇತು ಹಾಕಿ ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗು ತರಬೇಕಂತಂದು ಸಂಸದರಲ್ಲಿ ನಾವು ಟ್ರಸ್ಟ್ ವತಿಯಿಂದ ಒಕ್ಕೂಟದಿಂದ ನಾವು ಮನವಿ ಮಾಡ್ಕೊಳ್ತೀವಿ. ಮತ್ತೆ ಈಗಿನ ಶಾಸಕರು ಸಹ ಅದನ್ನ ಎಷ್ಟಾದ್ರೂ ಪ್ರಯತ್ನ ಮಾಡಿ ಅದನ್ನ ಜಾರಿಗೆ ಬರ್ಲಕ್ಕ ಪ್ರಯತ್ನ ಮಾಡಬೇಕು. ಮಾಜಿ ಶಾಸಕರಿರ್ಬೋದು, ಜನಪ್ರತಿನಿಧಿಗಳು, ಹೋರಾಟಗಾರರು ಎಲ್ಲರೂ ಒಕ್ಕೂಟದಿಂದ ಒಬ್ಬ ಸ್ವಾತಂತ್ರ್ಯ ಸೇನಾನಿಗೆ ನಾವು ಏನಾದ್ರೂ ಇವತ್ತ ಸಾಕಷ್ಟು ಸೇನಾನಿಗಳು ಮಳೆದೋಗಿ ತಮ್ಮ ಪ್ರಾಣ ತೆತ್ತೋಗ್ಯಾರ ನಮ್ಮ ಸ್ವಾತಂತ್ರ್ಯ ಸಿಗ್ಬೇಕ. ಆದ್ರೆ ಅವ್ರಿಗೆ ಏನಾದ್ರು ಗೌರವ ಸಿಗ್ಬೇಕಾಯ್ತಂದ್ರ ಅವರ ಪ್ರತಿನಿಧಿಯಾಗಿ ಬಿಂಬಿಸಿದಂತ ಪುಂಡ್ಲಿಕಪ್ಪ ಜ್ಞಾನಮೋಟಿಯವರ ಒಂದು ಬೋರ್ಡ್ ಆ ಮೇಲ್ಸೇತುವೆಗೆ ರಾರಾಜಿಸ್ಬೇಕು. ಅವತ್ತು ನಮ್ಗೆ ನಾವು ಸ್ವಾತಂತ್ರ್ಯ ಸೇನಾನಿಗಳು ದೊಡ್ಡ ಕೊಡುವಂತ ದೊಡ್ಡ ಗೌರವ, ಸರ್ಕಾರ ಕೊಡುವಂತ ಗೌರವ ಅಂತ ತಿಳ್ಕೊಂಡು ನಾವು ಈ ಸಂದರ್ಭದಲ್ಲಿ ಹೇಳ್ತೀನಿ. ಪ್ರತಿಯೊಂದು ಪುಂಡ್ಲಿಕಪ್ಪ ಜ್ಞಾನಮೋಟಿ ಹೆಂಗ, ಮತ್ತೆ ಈ ಭಾಗದ ನಮ್ಮ ಮುರುಡಿ ಭೀಮಜ್ಜರು ಇರ್ಬೋದು, ಬೇರೆ ಬೇರೆ ಸೇನಾನಿಗಳವರು ಬೇರೆ ಬೇರೆ ಹಳ್ಳಿಗಳಲ್ಲಿ ಸಹ ಸೇನಾನಿಗಳ ಹೆಸರಲ್ಲಿ ಒಂದು ಸಾಂದರ್ಭಿಕವಾಗಿ ನಾಲ್ಕು ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಕಾಣಂಗೆ ಒಂದು ಏನಾದ್ರು ಒಂದು ಪ್ರತಿಬಿಂಬಿಸುವಂತ ಒಂದು ನಿಟ್ಟಿನೊಳಗ ಆ ಆಡಳಿತ, ಸ್ಥಳೀಯ ಆಡಳಿತ ಒಂದು ಮುಂದಾಗ್ಬೇಕಂತಂದು ನಾನು ವಿನಂತಿ ಮಾಡ್ಕೊತೀನಿ. ಮತ್ತು ಹಾಗೆಯೇ ನಾವು ಆ ಕಾರ್ಯಕ್ರಮದಲ್ಲಿ ಸಹ ಈ ಟ್ರಸ್ಟ್ ಈ ಒಂದು ನಾವು ಕಾರ್ಯಕ್ರಮದ ಮೂಲಕ ನಮ್ಮ ಟ್ರಸ್ಟ್ ವತಿಯಿಂದ ಮತ್ತೊಮ್ಮೆ ನಾವು ಅಲ್ಲೇ ಅತಿಥಿಗಳಾಗಿ ಭಾಗವಹಿಸುವಂತ ಮತ್ತು ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವಂತ ಮಿನಿಸ್ಟರ್ ಇರ್ಬೋದು, ಶಾಸಕರು ಇರ್ಬೋದು, ಎಲ್ಲರಿಗೂ ವಿನಂತಿ ಮಾಡ್ಕೊತೀವಿ. ಅವತ್ತಿನ ದಿವಸ ಆ ಬೋರ್ಡು ಏನು ನಾವು ವಿಶೇಷವಾಗಿ ನಾವು ಆಗಲೇ ವಿನಂತಿ ಮಾಡ್ಕೊಂಡಾಗೆ ಪುಂಡ್ಲಿಕಪ್ಪ ಸ್ವತಂತ್ರ ಸೇನಾನಿ ಪುಂಡ್ಲಿಕಪ್ಪ ಜ್ಞಾನಮೂರ್ತಿ ಅವರ ಮೇಲ್ಸೇತುವೆ ಅಂತ ಬೋರ್ಡು ನೇಯ್ದು ಹಾಕ್ಬೇಕಂತ ಒಕ್ಕೂರ್ಲಿಂದ ನಾವು ಒತ್ತಾಯ ಮಾಡ್ತೀವಿ.